ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ. ವಾಲ್ಯಪ್ಪನ ಸುದ್ದಿ ಅಲ್ರಿ ಅವನು.
All white things.
ಆ ಬಾ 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 ಬಾ, ಏನಪ್ಪ ಇದು ನೋವನ? ಏನ್ರಿ ಹಾಡಾಗಲೇ ಸುರು ಹಚ್ಚವಲ್ಲ ನೋವನ. ಹಗಲತ್ತ ಹಗಲತ್ತ ಈ ನಮ್ನ ಮತ್ತ ರಾತ್ರಿ ಹಂಗಿನ ಪರಿಸ್ಥಿತಿ ನಮ್ದು. ವಾಲ್ಯಪ್ಪನ ಸುದ್ದಿ.
ನಿಖಿಲ್ ಎಲ್ಲಿದೆಯಪ್ಪ?
ನಿಖಿಲ, ಏ ನಿಖಿಲ, ಆ ಬಾ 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 ಬಾ, ಅಲ್ಲಪ್ಪ ನಿಖಿಲ. ಅಲ್ರಿ, ಹಾಡಗಲೆ ಒಂದು ಹುಡುಗಿ ನಿಂದ್ರಿಸ್ಕೊಂಡ್ ಹಿಂದ ಮುಂದ ಕುಡಿಯ ಶುರು ಹಚ್ಚವಲ್ಲ, ಇವ್ ಏನ ನಾಯಿಗರ ಹುಟ್ಟ್ಯಾವ ಮತ್ತೆ ಎದಕ್ಕ ಹುಟ್ಟ್ಯಾವ ಇವು? ಹಾ, ಇಲ್ಲಿ ಏನ ಇಂಗ್ಲಿಷ್ ಪಿಕ್ಚರ್ ಶೂಟಿಂಗ್ ತೆಗಿತಾರ ಹೆಂಗ್ರಿ ಇದು ದಗದ? ವಲ್ಲಪ್ಪ ನಾ ಸುದ್ದಿ. ನಮ್ಮ ಕಾಲ್ದಾಗ ಹೆಂಗಿದ್ದಿದ್ ಬಿಡ್ರಿ ಅವನ ಕ್ಯಾಟ್ ಹೋತ್ರಿ, ಫುಲ್ ಫುಲ್ ಕ್ಯಾಟ್ ಹೋತ್ ನಮ್ಮ ದೇಶ. ನಮ್ಮ ದೇಶ ಪೂರ ಹಾಳಾಗಿ ಹೋತು. ಯಪ್ಪ ಭಗವಂತ, ಇಂಥವಿದ್ದಲೇ ನಮ್ಮ ದೇಶ ಹಿಂಗಾಗೈತಿ. ಏ ಯಪ್ಪ ವಲ್ಲಪ್ಪ ನಾ ಭಗವಂತ. ಅಲ್ರಿ, ಈ ದೃಶ್ಯ ನೋಡಿ ಆ ನಮ್ಮ ಗಾಂಧಿ ಅಜ್ಜ ಏನ್ರ ಇದ್ದಿದ್ರ ಊರ್ಲ ಊರ್ಲ ಹಾಕೊಂಡ್ ಸಾಧ್ಯದೇನ್ರಿ? ಗಾಂಧಿ ಮುತ್ಯ, ಗಾಂಧಿ ಮುತ್ಯ ನೀ ಯಾಕ ಬಂದಿ, ಗಾಂಧಿ ಮುತ್ಯ ನೀ ಯಾಕ ಬಂದಿ, ನಿನ್ನ ಮಾತ ಕೇಳೇನು ಮಂದಿ. ಗಾಂಧಿ ಮುತ್ಯ ನೀ ಯಾಕ ಬಂದಿ, ನಿನ್ನ ಮಾತು ಕೇಳೇನು ಮಂದಿ, ಮಾತ ಕೇಳೇನು ಮಂದಿ. ಗಾಂಧಿ ಮುತ್ಯ ನೀ ಯಾಕ ಬಂದಿ, ಗಾಂಧಿ ಮುತ್ಯ ನೀ ಯಾಕ ಬಂದಿ, ನಿನ್ನ ಮಾತು ಕೇಳೇನು ಮಂದಿ, ನಿನ್ನ ಮಾತು ಕೇಳೇನು ಮಂದಿ. ಅಲ್ರಿ, ನಮ್ಮ ಕಾಲದಾಗ ಹೆಂಗಿದ್ದಿಲ್ ಬಿಡ್ರಿ ಅವನು. ಏನಿದ್ರು ಸಿಂಗಲ್ ಸಿಂಗಲ್ ಹುಡುಗಿ ಅಟ್ಟಲ ಹೊಡಿತಿದ್ದೆ ನಾವು. ಈಗ ಹಂಗಲ್ ನೋಡ್ರಿ ಅವನು. ಅಲ್ಲೇ ನೋಡ್ರಿ, ನಿಮ್ಗೆ ಗೊತ್ತಾಗತ್ಲ, ಒಂದ್ ಹುಡುಗಿಗೆ 108 ಹುಡುಗರು ಕಂಡು ಬೀಳ್ತಾವ ಒಂದ ಸವಲ. ಅಲ್ರಿ, ಒಂದ್ ಹುಡುಗಿಗೆ 108 ಹುಡುಗರು ಕಂಡು ಬಿದ್ದಾಗ ಆ ಹುಡುಗಿ ಪರಿಸ್ಥಿತಿ ಎದಕ್ ಬರತ್ತೆ ಅವನು. ಅಲ್ಲ, ಹಂಗ ನಾಯಿ ನಾಯಿಗೆ ಹೆಂಗ ಗನ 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 ನಾಯಿ ಹೆಂಗ್ ತಿರುಗ್ತಾವ ಹಂಗ ತಿರುಗ್ತಾವ್ರಿ ಅವನು. ಅಲ್ರಿ, ನಾಯಿಗಾರ ಒಂದು ಸೀಸನ್ ಅನ್ನೋದು ಇರ್ತೈತಿ, ಇವಕ್ ಹಂಗಲ್ ನೋಡ್ರಿ ಅವನವನು.
24 ತಾಸು ಡ್ಯೂಟಿನ ಅಂದ ಮ್ಯಾಲ ಪಾಪ ನಡಬರಕ್ಕಿದ್ದ ಆ ಕೂಸ್ ಎದಕ್ ಬರತ್ ನೀವ ಹೇಳ್ರಿ ನೋಡೋಣ. ವಲ್ಯಪ್ಪನ ಸುದ್ದಿ. ಅಯ್ಯಪ್ಪ ಅಲ್ರಿ, ಹಂಗ ನಾಯಿ ಯಾವ ತರ ಹಿಟ್ಟಿನ ಚೀಲ ಇರ್ತೇವೆ ನೋಡ್ರಿ, ಆ ತರ ಹರ್ಕೊಂಡ್ ತಿನ್ನಂಗ ಮಾಡ್ತಾವ ಅವನ. ಅಲ್ರಿ, ನಾ ಬಂದ್ ಅರ್ಧ ತಾಸ ಆತ, ನಾ ಬಂದ್ ಅರ್ಧ ತಾಸ ಆತ, ಸ್ವಲ್ಪ ಏನಾರು ಬಾಳ್ ನೋಡ್ತಾವ ಏನ್ರಿ ಅವನ? ಒಲ್ಲೆಪ್ಪ ಸುದ್ದಿ. ಯಾಕ ಬೇಸುರ್ತಿ ಆಗ್ಬಿಟ್ಟಾವ ಈಗ. ಖಬರ ಇಲ್ಲ ಅವಕ್ಕೀಗ, ಯಾರು ಬಂದ್ರು ಖಬರ ಇಲ್ಲ. ನಮ್ಮ ಧ್ಯಾನದಾಗ ನಾವು ಅದೇವಿ, ನಮ್ಮನ್ನ ಯಾರು ನೋಡಲ್ಲ ತಿಳ್ಕೊಂಬಿಟ್ಟಾವ ಈಗ. ಕಟ್ಟಿರಿ ಕಟ್ಟಿರಿ ಮತ್ತೆ ಏನ್ ಮಾಡ್ತೀರೇನು?
Touching, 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 touching. Touching, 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 touching.
ಏ ನಿನ್ನ ಅವನ ಮಂಗ್ಯನ ಮಗಳೇ, ಬಡಿಗೆ ಚನ್ಯ, ಅಯ್ಯವ್ವೋ ಚಂದ್ರವ ನೀನಾ?
ಯಪ್ಪ, ನಾನು ನಿಮ್ಮವನ ಅಲ್ಲ, ಯಾರ ಬಾಯ್ ಮಾಡಕತ್ತಿದ್ದೆ ಅದು ಒಂದ ಸೌನ ನೋಡು ಯಪ್ಪ, ನೀ ತಿಳ್ಕೊಂಡಂಗ ಏನ್ ಅಪಾರ್ಥ ಮಾಡ್ಕೊಂಡಿಲ್ಲ.
ಅಪರ್ಥ ಮಾಡ್ಕೊಂಡಿಲ್ಲ.
ಇಲ್ಲಪ್ಪ.
ನಾವ್ ಒಟ್ಟ ಅಪರ್ಥ ಮಾಡ್ಕೊಂಡಿಲ್ಲ. ಈಗ
ನೋಡು ಯಪ್ಪ, ಸೀದಾ ದಾರಿ ಹಿಡಿದ ಹೊಂಟಿದ್ನ್ಯಾ.
ಸೀದಾ ದಾರಿ ಹಿಡಿದು ಹೊಂಟಿದ್ಯಾ? ನೀ ಮುಚ್ಕೋ ಮೊದಲು ಹೇಳ್ತೀನಿ ನಿನ್ನ ಅವನು ಮೊದಲು.
ಹೋಗು. ಯಾಕ?
ನೀ ಮುಚ್ಕೋ ಮೊದಲು.
ಅಯ್ಯಯ್ಯ, ಟೆನ್ಷನ್ ಮಾಡ್ಕೋಬೇಡಪ್ಪ.
ನೀ ಸೀದಾ ದಾರಿ ಹಿಡಿದು ಹೊಂಟಿಲ್ಲ, ನೀ ಹೊಂಟಿಲ್ಲ.
ಹಾ, ಅಯ್ಯಯ್ಯ
ಲೇ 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 ಲೇ, ಬುದ್ಧಿಗಿದ್ದೆ ಐತಿಲ್ಲ ನಿಮ್ಗ?
ಕುಮು.
ಆಡು ಹುಡುಗಿ ಕರ್ಕೊಂಡ್ ಬಂದ ಇಲ್ಲಿ ಏನ್ ಮಾಡಾಕ್ತಿರೋ? ಆಟ ಆಡಾಕ್ತಿರೇನೋ ಬದ್ಮಾಸನ್ನ ಮಕ್ಕಳೇ?
Touching, touching, touching.
ಅಯ್ಯಯ್ಯ, ಏ ಯಪ್ಪ, ಪಾಪ ಅವ್ರನ್ನ ಯಾಕೆ ಬೈಯಾಕತ್ತಿದ್ದೆ ಅಷ್ಟು? ಅವ್ರು ಏನ್ ಮಾಡಿದ್ರು ಅಂತದ ನೋಡು, ಅವರು ಇನ್ನೂ ಸಣ್ಣ ಮಕ್ಕಳಿದ್ದಂಗ. ಇಲ್ಲಿ ನೋಡು ಯಪ್ಪ, ಬಳ್ಳ ಬಾಯಾಗಿಟ್ರು ಅವ್ರು ಕಚ್ಚಾಕ ಬರೋದಿಲ್ಲ, ಓನ್ಲಿ ಜೀಪ್ತಾರಷ್ಟ.
ಏನಂದಿವ ನೀನು?
ಸಣ್ಣ ಮಕ್ಕಳಪ್ಪ.
ಇವ್ರು ಸಣ್ಣ ಮಕ್ಕಳು ಅಯ್ಯೋ ವಲ್ಲಪ್ಪ ನಾ ಸುದ್ದಿ.
ಹಾ
ಸಣ್ಣ ಮಕ್ಕಳ ಇವ್ರು?
ಹೌದಪ್ಪ, ನೋಡು.
ಯವ್ವ, ಇವ್ರು ಸಣ್ಣ ಮಕ್ಕಳು ಇಲ್ವ?
ಹೌದಪ್ಪ.
ಅಂದ್ರ ಸಣ್ಣ ಮಕ್ಕಳು ಅಂತ ಹೇಳಿ ಕಿಶನ್ ಸ್ವಲ್ಪ ಬಗಲಾಗ ಕುಂದ್ರಸ್ಕೋ. ಆಮ್ಯಾ ಬಗಲಾಗ ಹತ್ತಿ ಕೂತ್ ಏನ್ ಹಿಡಿತಾರ ಅವಾಗ ಗೊತ್ತಾಗತ್ತವ ನೀನ್ ಅವನ.
ಅದಕ್ಕೆ ಯಾಕೆ ಅನುಮಾನ ಪಡ್ತೀವ ಪರ್ಸೆಂಟಪ್ಪ?
ಏ
ನಿನಗೆ ಹಂಗ ಅನುಮಾನ ಇತ್ತಂದ್ರ ನೋಡೇ ಬಿಡಕತ್ತೀರಿ. ಚಂದ್ರಿ,
ಯಾಕ?
ನನ್ನ ನೀವು ಬಗಲಾಗ ಕುದುರ್ಸ್ಕೋ.
ಹಾ ಬಾ ಮತ್ತೆ.
ನನ್ನ ನಿನ್ನ ಮಗಳ ಕುಂಡ್ಸು, ನಾ ಏನ್ ಹಿಡ್ಕೊಂಡ್ ಸೋತಾಡ್ದಂತ ನಿಮ್ಮ ಅಪ್ಪ ಸ್ವಲ್ಪ ನೋಡ್ಲಿ.
ಹಾ.
ಏ ಮಗನ ಚೆನ್ನ, ನೀ ಬ್ಯಾಡ್ಲೆ ಅಲ್ಲಲೇ ಮಗನ, ಆ ಕೋಲ್ಕಾರ ಲಕ್ಕಪ್ಪನ ಕ್ವಾಣ ಅದಂಗ ಆಗಿ ಮಗನ ನಿನ್ನ ಬಗಲಾಗ ಹೊತ್ಕೊಂಡ್ರೆ ಹೆಂಗ್ ಹೊತ್ಕೋಬೇಕು ಪಾಪ ಅದು ಎಳಿ ಪೀಸ.
ಬಷ. ಹಾ. ಓ
ಅಲ್ಲ ಮೊದಲ ಆಕಿ ಎಳಿ ಸೊಂಟ ಮಗನ, ನೀ ಹತ್ತಿ ಕುದ್ರ ಕೊಟಕ್ಕನ ಮುರಿತಾರ. ಮುಂದ ನಾ ಹೆಂಗ್ ಮಾಡ್ಲಿ ಅಡಿಸಣ ಚಂದ್ರೆ?
ಯಾಕ?
ಆ ಅಡಿಸಿದ ಮಗ ಬ್ಯಾಡ, ಅವಂಗ ತೆಗಿಯಕಾಡಿ ನಾನ ಹಗುರ ತೆಳ್ಳಗ ಬೆಳ್ಳಗ ಆಗದಿ ಚಂದದಿನಿ ನನ್ನ.
ಹಾ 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 ಹೌದಾ?
ಹತ್ತಿ ಬಿಡು. ಹತ್ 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 ಹಾ ಹತ್ ಹತ್
ಯಪ್ಪ ಬಾ, ಮತ್ತೆ ಎತ್ಕೋತೀನಿ.
ಏ ಮಾಮ, ನಾನು ಮಾವ ಹೋದ
ಹಾ ಹಾ ಹತ್ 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 ಹತ್. ಏನು ಕಿಮ್ಮತ್ತ ಇದೆ ನಾ ಒಟ್ಟ ನನಗ? ಆ ಸಿಕ್ಕತ್ತಂದ್ರೆ ಏನ್ ಹೆಂಗ್ ಬೇಕಾದಂಗ ಹೊಟ್ಟೆ ಏನು ಹೊಟ್ಟೆ ಮನುಷ್ಯ ಮನ ಮಾಡ್ತೀನಿ ಹೆಂಗ್ ತಗದ. ಹತ್ರಿಪ್ಪ ಬಗಲಾಗ ಹತ್ರಿ ಹತ್ತ
ಹತ್ತೆ ಬಿಡ, ಹತ್ತೆ ಬಿಡ್ತೀನಿ.
ಲೇ. ನೀವು ಮನುಷ್ಯರ ಮಕ್ಕಳ್ರೆ ಏನು ಹಂದಿ ಮಕ್ಕಳ್ರ ಲೇ? ಆ ಅಲ್ಲಿ ಅವ್ರ ಪಿಲ್ಲೆ ದೇವ್ ನಿಂತ ನಿಂತೀನಿ.
ಹೌದು.
ಒಂದು ಸ್ವಲ್ಪ ಕಿಮ್ಮತ್ ಕೊಡ್ರು ನನಗ. ಅಕ್ಕಿ ಸೊಂಟ ಹತ್ತಿರ ಅಂದ್ರ ಅಕ್ಕಿ ಸೊಂಟ ಅಂದ್ರೆ ಏನೋ ಹಂಡ ಕುದ್ರಿ ದುಬ್ಬ ಮಾಡ್ರೇನೋ ಮಂಗ್ಯಾನ ಮಕ್ಕಳ.
ಅಯ್ಯೋ ಮಾವ,
ಆ ಏ ನಿನ್ನವನ ಚಂದ್ರವ, ಇಟ್ಟೋ ತನಕ ಅವ್ರು ಏನು ಮಾಡ್ತಿದ್ರು ಏನು ಮಾಡ್ತಿದ್ರು ಅಂತ ಹೇಳ್ತು ಇಲ್ಲ ನಿನ್ನ ಸೊಂಟ ಮುರಿಲ.
ಯಪ್ಪ ಅಯ್ಯೋ ಅಯ್ಯೋ ಯಪ್ಪ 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 ಯಪ್ಪ, ಹೇಳ್ತೀನಪ್ಪ ಹೇಳ್ತೀನಿ ನೋಡ ಯಪ್ಪ. ನಾ ಈ ದಾರಿ ಹಿಡಿದು ಹೊಂಟಿದ್ನ, ಹೋಗೋಷ್ಟ್ರೊಳಗ ಅವನ ಅವನ್ ಎಲ್ಲಿಂದ ಬತ್ತೋ ಯಾರಿಗ್ ಗೊತ್ತ, ನನಗಂತೂ ಗೊತ್ತಿದ್ರಕಿಲ್ಲ ಯಪ್ಪ.
ಏನದ ಅವನವನು ಬಂದಿದ್ದದ
ಸ್ಪೀಡ್ ಬಂದದ್ದ, ಏಕ್ದಮ್ ಏಕ್ದಮ್ ನನ್ನ ಕಣ್ಣಾಗ ಬಿತ್ತಪ್ಪ.
ಬಾಸ್ ಬಿಡುತ್ತನದ ಎಕ್ದಮ್. ಏನ್ ಯಾವದ
ಅದನ ಯಪ್ಪ ಹುಳ ಹುಳ
ಯಾವ್ದು ಕೀಡಿ ಹುಳ ಏನ್ ಮಾಡ್ಸ
ಅದು ಏನಿತ್ತು ಗೊತ್ತಿಲ್ಲಪ್ಪ, ಬಂದದ್ದ ನನ್ನ ಕಣ್ಣಾಗ ಬಿತ್ತು.
ನಾಡ್ದಿರ್ಬೇಕು ಮಾವ ಅದು.
ಅದ ಕಣ್ಣು ತಿಕ್ಕೋತ ನಿಂತಿದ್ದೆ. ಅಷ್ಟೊಳಗ ಅವ್ರು ಬಂದು ಆ ಕಣ್ಣಾಗಿನ ಹುಳ ತೆಗಿಯಾಕತ್ತಿದ್ರು ನೋಡಪ್ಪ. ಆ ತೆಗಿಷ್ಟೊಳಗ ನೀ ಬಂದು ಈ ನಮನಿ ಮಾಡಿದೆಪ್ಪ.
ಮತ್ತ ಈ ನಮ್ನಿ ನಾ ಮಾಡ್ಲಿಕ್ಕೆ ಅವ್ರು ತೀರಾ ನಮ್ನಿ ಮಾಡಿಬಿಡ್ತಿದ್ರು ಅವ್ರು.
ಏನಿಲ್ಲಪ್ಪ.
ಯಾವ ಮಗಳ ನಿನ್ನವನ ಕಣ್ಣಾಗಿನ ಹುಳ ತೆಗಿತಾನ ಅಂತ ಹೇಳ್ತಿದ್ದಿ, ಹೌದಲ್ಲ?
ಯಪ್ಪ.
ನಾ ಒಪ್ಕೋತೀನಿ.
ಹಾ
ಮತ್ತ ಹಂಗಾರ ಹಿಂದಿದ್ದವ ಏನೋ ಗೊತ್ತ ನಾವು ಬಿಡಾತಿದ್ದನ.
ಇಲ್ಲಪ್ಪ ಯಪ್ಪ, ಹಂಗೇನಿಲ್ಲ. ಅವ ಹಿಡ್ಕೊಂಡು ನಿಂತದ್ದ, ನೀವು ಮುಂದ್ ಹಾಕಿ ತೆಗಿಯಾಕತ್ತಿದ ಕೈ ಹಾಕಿ ಕಣ್ಣಾಗ ಹುಳ.
ಏ ಮಾವ, ಎಲ್ಲಿದು ಮಾರ? ಓ ಹಿರಿಯರ ಹರಿಯರ ಹರಿಯರ, ಏ ಅಲ್ಲ ಅಲ್ಲ ಅಲ್ಲ, ಹಿರಿಯರ, ಓ ಹಿರಿಯರ ಅಲ್ರ, ಆಕಿ ನಿಂತಿದ್ದಾಳ್ರಿ.
ಮತ್ತ ಮಾವ ಅಂತ ಮಗನಾನಿ. ಮರ್ಯಾದೆ ಮರ್ಯಾದೆ.
ಯಾರ್ರೀ? ನಿಮ್ಮ ಮಗಳ ಚಂದ್ರವ. ಆಕಿ ತಲ್ಯಾಗ ಹೊಲಸ ಅದಿತ್ರಿ. ಆ ಕಟ್ಟಿಗೆ ಕಟ್ಟಿಗೆ ಆ ಉಂಚಿ ತಪ್ಪಲ ಅವು ಎಲ್ಲೆಲ್ಲಿ ಬಿದ್ದಿದ್ದು ಯಾರಿಗ್ ಗೊತ್ತ್ರಿ?
ಏನದ ಹೊಲಸ್ ಹಂಗ್ಯಾಕ ಹೊಲೆ ಅದ? ಏನ್ ಹೊಲಸ್ ಏನದ? ಕಟ್ಟಿಗೆ ಕಟ್ಟಿಗೆ ಮಾಡಕ್ ಹೋಗಿದ್ದೆ ಏನ ಕಡೆ? ಹ್ಮ್.
ಅವು ಎಲ್ಲ ಇದ್ದುರ. ಅದಕ್ಕ ಒಂದೊಂದ್ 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 ಇರು ತೆಗ್ಯಾಕತ್ತಿದ್ರಿ. ಅಟ್ರಾಗ ನೀವು ಬಂದ್ ನೋಡಿದ್ರು ನೋಡ್ರಿ.
ಬಾ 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 ಬಾ. ಅಲ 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 ಅಲ. ಅಲ ಅಲ. ಲೇ, ತಲೆಯಾಗ ಮುಳ್ಳು ಸಿಕ್ಕೊಂಡಿಲ್ಲೋ ಅದಕ್ಕ ನನ್ನ ಮಕ್ಕಳೇ.
ಹ್ಞೂನ್ರಿ.
ಮುಳ್ಳ್ಯಾಗ ಮುಳ್ಳ್ಯಾಗ ಇಕ್ಕಿ ತಲೆ ಸಿಕ್ಸಿರು. ಲೇ, ಇನ್ನೇ ನನ್ನ ಮಗಳನ್ನ ಕರ್ಕೊಂಡ ಬಂದ
ಹ್ಞೂನ್ರಿ.
ಕಣ್ಣಾಗಿನ ಹುಳ ತೆಗಿತೀನಿ, ಕಿವ್ಯಾಗಿನ ಕುಗ್ನಿ ತೆಗಿತೀನಿ ಅಂದ್ರಿ ಸುಡುಗಾಡ್ದಾಗ ನಿಮ್ಮ ಕುನಿ ನಾ ತೆಗಿತೀನಿ ಮಕ್ಕಳೇ. ಚಂದ್ರವ್ವ, ನಡಿ ನಿಮ್ಮ ಮನೆಗೆ
ಯಪ್ಪ ಯಪ್ಪ, ಹೋಗುಣ.
ನಡೇನ.
ನಾ ಬರ್ತೀನಿ, ಟಾಟಾ.
ಟಾಟಾ ನಿನ್ನ ಅವನ ಟಾಟಾ ಹೇಳ್ತಾಳ.
ಬಶ ಏನ್ ಮಾಡಲ್ಲಿ ಈ ಪರ್ಜಂತಪ್ಪನ ಕಷ್ಟನ ಭಾಳ ಐತಲ್ಲಿ ನಮ್ಗ.
ಲೇ ಮಗನ ಚೆನ್ನ, ಅವ್ನು ಏನಾರ ಮಾಡ್ಬೇಕಲ್ಲ ಇವಂಗ ಐಡಿಯಾ ಏನ್ ಮಾಡೋನ್ ಹೇಳ
ಇದಕ್ಕೊಂದಂತೆ ಕಡೆ ಹೇಳ್ತೀನಿ ಬಾಲೆ.
ಹೇಳ.
ಈಗ ನಾ ಹೊಕ್ಕಿ ಒಳಗ ಹೋಗಿ ಹೆಣ್ಮಕ್ಳ ಡ್ರೆಸ್ ಹಾಕೊಂಡ್ ಬರ್ತೀನಿ. ನೀ ಆ ಮಗನ ಕರ್ಕೊಂಡ್ ಬಂದು ನಿಂಗೆ ಡ್ರೆಸ್ ಹಾಕೊಂಡ್ ಬಾ, ಇಬ್ರು ಕೂಡಿ ಜಾಡ್ಸ್ಕೊಳತ್ತಂಗ.
ಆ
ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ?
हवा के साथ खेलेगा तू उड़ के जाएगा, पानी के साथ खेलेगा तू डूब के जाएगा, आग के साथ खेलेगा तू जल जाएगा। अगर बलराम के साथ खेलने आए तो मर जाएगा। ಮೈಲಾರಿ, ಮಲಗಿರೋ ಸಿಂಹನ ಮುಟ್ಟೆಬ್ಸಿದರೆ ಏನಾಗುತ್ತದೆ ಎಂದು ನಿನಗೆ ಈಗ ತಿಳಿದಿರಬೇಕಲ್ಲವೇ? ಏ ಈ ಬಲರಾಮ ಆಡಿದ ಮಾತನ್ನು ಮಾಡೇ ತೀರುತ್ತಾನೆಂದು ಈ ಊರಿನ ಜನರೆಲ್ಲರಿಗೂ ಗೊತ್ತಿರುವಾಗ ನೀನೊಬ್ಬ ರಣಧೀರನೆಂದು ತಿಳಿದುಕೊಂಡಿದ್ದು ನಿನ್ನ ಮುಟ್ಟಾಳತನ. ಈ ರೌಡಿ ರಾಜ್ಯದಲ್ಲಿ ನಿನ್ನಂತ ರಣಧೀರರನ್ನು ರಣರಂಗದಲ್ಲೇ ಮಾರಣ ಹೋಮ ಮಾಡಿರುವಾಗ ಇನ್ನು ನೀನ್ಯಾವ ಲೆಕ್ಕ ನಮಗೆ? ಗೂಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡಕ್ ಹೋಗ್ಬೇಡ. ಗುಗ್ಗೋ ಏಟಿಗೆ ಗೂಗಲ್ ಅಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. I am notorious rowdy.
Balram, Balram, ಯಾಕೆ ಬೇಗ ಬಂದು ಬಿಟ್ಟಿಯಲ್ಲ? ಹೋದ ಕೆಲಸ ಆಗಲಿಲ್ಲವೇ?
ಬಾಬಾ, ಆಗುವುದಿಲ್ಲ ಎನ್ನುವ ಕೆಲಸ ಈ ಬಲರಾಮನ ಜಾತಕದಲ್ಲೇ ಬಂದಿಲ್ಲ ಬಾಬಾ. ಅಂದಿನ ಕಾಲದ ಸತ್ಯವಾನ ಸಾವಿತ್ರಿ ಇಂದಿನ ಕಾಲದಲ್ಲಿ ಸೂಳೆ ಆಗಬಹುದು. ಅದೇ ಕನ್ನಂಬಾಡಿ ಕಟ್ಟಿದ ವಿಶ್ವೇಶ್ವರಯ್ಯನ ಕಟ್ಟಡ ಕುಸಿದು ಬೀಳಬಹುದು. ಆದರೆ ಈ ಬೌದ್ಧೂರ್ ಬಲರಾಮ ಆಡಿದ ಮಾತು ಅದೆಂದಿಗೂ ಹುಸಿಯಾಗಲಾರದು.
ಮೆಚ್ಚಿದೆ ಬಲರಾಮ್, ನಿನ್ನ ಮಾತಿಗೆ ನಾ ಮೆಚ್ಚಿದೆ. ಈ ನಿನ್ನ ಗಂಡು ಸಾಹಸಕ್ಕೆ ನಾನೆಂದು ನಿನಗೆ ಸಹಾಯವಾಗಿರುವೆ. ಮೈಲಾರಿ, ಮುಗೀತು ಮಗನೇ ಈ ನಿನ್ನ ಜೀವನದ ಕೊನೆಯ ಗಳಿಗೆ. ಈ MLA ನನ್ನು ಎದುರು ಹಾಕಿಕೊಳ್ಳುವಷ್ಟು ದೊಡ್ಡವನಾಗಿ ಬಿಟ್ಟು ಯಾದರ ಬೇಷಿ ನನ್ನ ಮಗನೇ. ಈಗ ಎಲ್ಲಿ ಅಡಗಿ ಹೋಯಿತು ಆ ನಿನ್ನ ಶೌರ್ಯ?
ಗೌಡ್ರೆ, ನೀವು ಒಪ್ಪಿಗೆ ಕೊಡುವರು. ಗೌಡ್ರೆ, ಗೌಡ್ರೆ, ನೀವು ಅಪ್ಪಣೆ ಕೊಡುವವರೆಗೂ ಆ ಕೃಷ್ಣನ ಜನ್ಮಸ್ಥಳವನ್ನು ಬಿಟ್ಟು ಬರಲು ಅವನಿಗೆ ಅದೆಂದಿಗೂ ಸಾಧ್ಯವಿಲ್ಲ. ಸಾಯುವ ತನಕ ಅಲ್ಲೇ ಕೊಳೆತ ಬಿದ್ದರಲ್ಲಿ ಆ ಮದ್ದಾನೆ.
ಗೌಡ್ರ ಗೌಡ್ರ, ಈಗ ನಾವು ಸ್ವಲ್ಪ ಉಸಿರು ನಿತ್ತಂಗ ಆತ್ ನೋಡ್ರಿ. ಅವನ ಏನ ಮೆರಿತಿದ್ದೇನ್ರಿ ಆ ನನ್ನ ಮಗ. ಊರಾಗ ತಾನ ಚಂದಪ್ಪ ತಿಳಿದೇನ್ರಿ, ತಾನ ಚಂದಪ್ಪ ತಿಳಿದ. ಈಗ ಹೆಂಗೈತ್ ನೋಡ್ರಿ, ಚಂದ್ರಗ್ರಹಣ ಹಿಡ್ದ ಅಡವಿ ಹಂದ್ರದಾಗ ಕುಂದ್ರಸಂಗೈತ್ರಿ ಆ ಮಗ್ಗ.
ನಮಸ್ಕಾರ ಗೌಡ್ರಿಗೆ.
ಬಾ ಪರಮೇಶ್ ಬಾ. ಏನು ಇತ್ತ ಕಡೆ ಬಂದಿದೆಯಲ್ಲ, ಏನಾದ್ರೂ ಕೆಲಸ ಬಿತ್ತೇ?
ಬರ್ಬೇಕಲ್ಲ ಗೌಡ್ರಿ, ನಿಮ್ ಹತ್ರ ಬರ್ಲಾರ್ದ ಇನ್ ಯಾರ ಹತ್ರ ಹೋಗ್ಲಿ? ಸ್ವಲ್ಪ ಹಣ ಬೇಕಾಗಿತ್ತು.
ಅಲ್ಲಲೇ ಪರಮೇಶಿ, ಮಾನ್ಯ ಹೊಲ ಮಾರಿದಾಗ ಪೂರಾ ಹಣ ಇಸ್ಕೊಂಡ್ ಹೋಗಪ್ಪ ಅಂತ ನಾ ಹೇಳಿದ್ರ ಅರ್ಧ ಹಣ ಗೌಡ್ರ ಹತ್ರನ ಇರ್ಲಿ, ಇನ್ನು ಅರ್ಧ ಇನ್ನೇ ಇಸ್ಕೊಂಡ್ ಹೋಗ್ತೀನಿ ಅಂತ ಹೇಳಿ ಮತ್ತೆ ಇಸ್ಕೊಂಡ್ ಹೋಗಿದ್ದಾನ ಏನು ಮಾಡಿದ್ರೆ ಪರಮೇಶಿ?
ನೋಡ್ಪ, ಮಾಡಿಕೊಟ್ಟ ರೊಕ್ಕದಾಗ ಒಂದ್ ಪಲ್ಸರ್ ಗಾಡಿ ತಗೊಂಡ್ ಡ್ರೀಮ್ ಹ್ಯಾಂಡ್ ಡ್ರೆಸ್ ಮಾಡಿ ಮೆರೆದ ಮಗ ನಾನು. ಈಗ ದಿನ ಸಂಜೆ ಆದ್ಗಳ ಎಣ್ಣಿಗೆ ಬೆಣ್ಣಿಗೆ ಖರ್ಚು ಮಾಡಿ ದುಡ್ಡು ಇಲ್ದಂಗ ಆಗ್ಯಾವ. ಅದಕ್ಕೆ ನಮ್ ಗೌಡ್ರ ಹತ್ರ ಬಂದೇನಿ.
ನೋಡ ಮಗನ, ಮೊದಲ ಹೊಲ ಮಾರ ಅಂದ್ರ ವಾಲ್ಯ ಅಂದೆ ಮಗನ. ಜೇರ್ ಕರ್ತ ನೀ ಏನಾರ ಅವಾಗ ಹೊಲ ಮಾರ್ಲಿಲ್ಲ ಅಂದ್ರ ಹಿಂಗೆಲ್ಲ ಮೆರಕತ್ತನ ಮಗನ. ಮೂರಕ್ ಮನಿ ಅದ ಹರಕ ಚೊನ್ನ. ಈಗ ನೋಡು ಯಾವ ಎಂಗಲ್ನಾಗ ನೋಡಿದ್ರು ಮದಕರಿ ಸುದೀಪ್ ಸುದೀಪ್ ಕಣ್ಣಂಗ ಕಾಣ್ತಪ್ಪ.
ಪರಮೇಶ್, ನೀನು ಹೀಗೆ ರಾಜನಾಗಿ ಮರೆಯಬೇಕಾದರೆ ಈ ನಮ್ಮ ಗೌಡರನ್ನು ಯಾವತ್ತಿಗೂ ಮರೆಯಬೇಡ. ಒಂದು ವೇಳೆ ಮರೆತು ಎದುರಾಗಿ ನಿಂತರೆ ಆ ಮೈಲಾರಿಗೆ ಬಂದ ಗತಿ ನಿನಗೂ ಬಂದಿತ್ತು. ಎಚ್ಚರ ಮಗ.
ಹಾ ಪರಮೇಶ್, ಒಂದು ನಿಮಿಷ ಕುಳಿತುಕೋ. ಪರ್ಜಂತಿ, ಇದೇ ಖುಷಿಯಲ್ಲಿ ಪಾರ್ಟಿ ಏರ್ಪಾಡು ಮಾಡೋ.
ಆಯ್ತ್ರಿ ಅಪ್ಪ ಆಯ್ತು. ಕಾಳಿಂಗ, ಲೇ ಕಾಳಿಂಗ, ಏರ್ಪಾಟ್ ಮಾಡ್ಲೇ ಪಾರ್ಟಿನ.
ಹಾ ಆಯ್ತ್ರಿ.
ಬರ್ಜಂತಿ, ನಮ್ಮ ಭಾವ ಎಲ್ಲ ವ್ಯವಸ್ಥೆ ಮಾಡಿದಾನೆ ತಾನೆ?